ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ತಾಲೂಕು ಪಂಚಾಯಿತಿ ಆವರಣದ ಆರ್ಪಿಡಿ ಕಚೇರಿಯಲ್ಲಿ ಇತ್ತೀಚೆಗೆ ಅಂಗವಿಕಲರ ಟಾಸ್ಕ್ ಫೋರ್ಸ್ ಜಿಲ್ಲಾ ಸಮಿತಿಯ ಸಭೆ ಜರುಗಿತು. ಈ ಸಭೆಯನ್ನ ವಕೀಲರಾದ ಶಿವರಾಜ ನಾಯಕ್ ಅವರು ಉದ್ಘಾಟಿಸಿದರು. ಅಂಗವಿಕಲರಿಗೆ ಸರ್ಕಾರ ಜಾರಿಗೊಳಿಸಿರುವ ವಿವಿಧ ಯೋಜನೆಗಳ ಸಮರ್ಪಕ ಅನುಷ್ಠಾನದ ಕುರಿತು ಚರ್ಚೆ ನಡೆಸಲಾಯಿತು. ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ ಶಿವರಾಜ ನಾಯಕ್ ಅವರು, ಅಂಗವಿಕಲರಿಗಾಗಿ ಸರ್ಕಾರ ಹಲವಾರು ಯೋಜನೆಗಳನ್ನು ಜಾರಿಗೆ ತಂದಿದೆ. ಆದರೆ ಮಾನ್ವಿ ತಾಲೂಕಿನಲ್ಲಿರುವ ಅಂಗವಿಕಲರಿಗೆ ಈ ಯೋಜನೆಗಳು ತಲುಪಿಸುವಲ್ಲಿ ಟಾಸ್ಕ್ ಫೋರ್ಸ್ ಸಮಿತಿಯು ಪದಾಧಿಕಾರಿಗಳು ಹೆಚ್ಚು ಶ್ರಮಿಸಬೇಕು ಎಂದು ಹೇಳಿದ್ದಾರೆ. ಅಂಗವಿಕಲರಿಗೆ ಯೋಜನೆಗಳು ತಲುಪದಿದ್ದಲ್ಲಿ ಅಂತಹವರ ಪಟ್ಟಿಯನ್ನ ನೀಡುವಂತೆ ಅಧಿಕಾರಿಗಳಿಗೆ ಸೂಚಿಸಲಾಗುವುದು ಮತ್ತು ಶಾಸಕರು ಹಾಗೂ ಸಚಿವರಿಗೆ ಈ ಬಗ್ಗೆ ಮಾಹಿತಿ ನೀಡಲಾಗುವುದು ಎಂದು ತಿಳಿಸಿದ್ದಾರೆ. ಟಾಸ್ಕ್ ಫೋರ್ಸ್ ಸಮಿತಿ ರಾಜ್ಯಾಧ್ಯಕ್ಷ ಸುರೇಶ್ ಭಂಡಾರಿ ಅವರು ಮಾತನಾಡಿ, ಅಂಗವಿಕಲರು ಮೊದಲು ಕಾನೂನಿನ ಬಗ್ಗೆ ಮಾಹಿತಿ ತಿಳಿದುಕೊಳ್ಳುವುದು ಅಗತ್ಯ. ಕಾನೂನಿನ ಅರಿವು ಇದ್ದಾಗ ಮಾತ್ರ ನಮ್ಮ ಹಕ್ಕುಗಳನ್ನು ಪಡೆಯಲು ಸಾಧ್ಯವಾಗುತ್ತದೆ. ಸರ್ಕಾರ ಮೀಸಲಿಟ್ಟಿರುವ ಅನುದಾನವನ್ನ ಏಕೆ ಬಳಕೆ ಮಾಡಿಲ್ಲ ಎಂದು ಪ್ರಶ್ನಿಸಬೇಕು ಮತ್ತು ಸೌಲಭ್ಯಗಳನ್ನು ಪಡೆಯಬೇಕು ಎಂದು ಕರೆ ನೀಡಿದ್ದಾರೆ.
ಜನರು ಹೆಚ್ಚು ಹೆಚ್ಚು ಸಮಾಜಮುಖಿ ಕಾರ್ಯ ಕೆಲಸಗಳಲ್ಲಿ ತೊಡಗಿಕೊಂಡು ಸ್ವಾವಲಂಬಿ ಜೀವನವನ್ನ ನಡೆಸಿ ಅಂತಕ್ಕಂಥ ನುಡಿಗಟ್ಟುಗಳಲ್ಲಿ ಒಂದು ಸಂದರ್ಭದಲ್ಲಿ ಹೇಳುತ್ತಾ, ಜೋರಾದ ಚಪ್ಪಾಳೆಯ ಮೂಲಕ ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕಂತ ಹೇಳಿ ಅತಿಥಿ.
ತಿಂಗಳಿಗೊಮ್ಮೆ ಆರ್ ಪಿ ಡಿ ಯಾವುದೋ ಥರ ಪಂಚಾಯತಿಯಲ್ಲೂ ಕೂಡ ಯಾವ ಥರ ಅರ್ಜಿ ಹಾಕಬೇಕು ಅನ್ನೋದು ಆ ಅನಕ್ಷರತೆ ಇದ್ದ ಕಾರಣ ಅವರು ಬೆಳಕಿಗೆ ಬಂದಿರಲಿಕ್ಕಿಲ್ಲ. ಆದರೆ ನಮ್ಮ ಟಾಸ್ಕ್ ಫೋರ್ಸ್ ಸಮಿತಿ, ಪಂಚಾಯತಿ ಸಮಿತಿಯವರು ನೀವೆಲ್ಲ ಖುದ್ದಾಗಿ ಭೇಟಿ ಕೊಟ್ಟು ಯಾರ್ಯಾರು ನಮ್ಮ ಸಮಾಜದಲ್ಲಿ ಅತ್ಯಂತ ಹಿಂದೆ ಕಡೆಗೆ ಇದು ದೂರ ಉಳಿದಾರ ಅವರು ಕೂಡ ಮುಖ್ಯವಾಹಿನಿಗೆ ನಮ್ಮದು ಕೂಡ ಶಾಸಕರಾಗಿ ಸಚಿವರಾಗಿ ಸರ್ಕಾರದ ಒಂದು ಇದರಲ್ಲಿ ನಾವೆಲ್ಲ ಸೌಲಭ್ಯಗಳನ್ನು ಆ, ಖಂಡಿತವಾಗಿಯೂ ಕೂಡ ನಿಮ್ಗೆ ಹೆಚ್ಚಿನ ಅನುದಾನವನ್ನು ಆ, ನೀಡುತ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಎರಡು ಮಾತು ಮುಗಿಸಿದ್ದೇನೆ.
ಆಗಿ ವಿಲೇಜ್ ಹೆಸರುವಾಸಿಯಾಗಿ ಪ್ರಶಸ್ತಿಗಳನ್ನು ಪಡ್ಕೊಂಡು ಬಹಳ ಹೆಮ್ಮೆಯ ವಿಚಾರ ಅಂತೇಳಿ ನನ್ನ ಅನಿಸಿಕೆಯನ್ನು ಹೇಳ್ತಾ ಇದ್ದೀನಿ.